ಕಲಬುರಗಿ ಜಿಲ್ಲೆಯ ಚಿಂಚೋಳಿ ತಾಲೂಕಿನ ಸುಲೇಪೇಟ್ ಗ್ರಾಮದಲ್ಲಿ ಕನ್ನಡ ಜಾನಪದ ಪರಿಷತ್ ಬೆಂಗಳೂರು, ಕನ್ನಡ ಜಾನಪದ ಪರಿಷತ್ ತಾಲೂಕಾ ಘಟಕ ಚಿಂಚೋಳಿ ಇವರ ಸಂಯುಕ್ತ ಆಶ್ರಯದಲ್ಲಿ ಪದಗ್ರಹಣ ಮತ್ತು ದಶಮಾನೋತ್ಸವ ಸಂಭ್ರಮ, 2026ರ ದಶಮಾನೋತ್ಸವ ಪ್ರಶಸ್ತಿ ಪ್ರದಾನ, ಪದಾಧಿಕಾರಿಗಳ ಪದ ಪ್ರದಾನ ಹಾಗೂ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಸಂದರ್ಭದಲ್ಲಿ ಕನ್ನಡ ಜಾನಪದ ಪರಿಷತ್ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಎಸ್ ಬಾಲಾಜಿ ಮಾತನಾಡಿ, ಮಾನವನ ಜೀವನ ಹುಟ್ಟಿನಿಂದ ಸಾಯುವ ತನಕ ಜಾನಪದ ಸಂಸ್ಕೃತಿಯಿಂದ ಆವರಿಸಿಕೊಂಡಿದೆ. ತಾಯಿ ಗರ್ಭದಿಂದ ಭೂಗರ್ಭದವರೆಗೆ ಜಾನಪದವೇ ಮಾನವನ ಜೊತೆ ಸಾಗುತ್ತದೆ. ಜಾನಪದದಲ್ಲಿ ಸುಳ್ಳಿಲ್ಲ, ಮೋಸವಿಲ್ಲ, ಜಾನಪದಕ್ಕೆ ಜಾತಿಯ ಭೇದವಿಲ್ಲ, ಅದು ಎಂದಿಗೂ ಸಾಯುವುದಿಲ್ಲ ಎಂದು ಹೇಳಿದರು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿದ ಕಟಾಂಗೇಶ್ವರ ಮಠದ ಪೂಜ್ಯ ಶ್ರೀ ಪ್ರಭುದೇವರು ಆಶೀರ್ವಚನ ನೀಡಿದರು. ಈ ಸಂದರ್ಭದಲ್ಲಿ ಮಹಾದೇವಸ್ವಾಮಿ, ಸುರೇಶ್ ಎಸ್ಎನ್, ವೈದ್ಯರಾಜ್, ಮಹಾರುದ್ರಪ್ಪ ದೇಸಾಯಿ, ಸಿದ್ದಯ್ಯ ಕಪೂರ್, ಮುರುಗೇಶ್ ಕುಕಡಿ, ಶರಣು ಸ್ವಂತ್, ರುದ್ರಶೆಟ್ಟಿ ಪಟ್ಶೆಟ್ಟಿ, ಶಿವಕುಮಾರ್ ಕೊತ್ತಪೇಟ್, ನಾಮದೇವ್ ಪಾಟೀಲ್, ನಾಗ್ ಶೆಟ್ಟಿ, ಧರ್ಮರಾಯ ಭದ್ರಗೊಂಡ, ಬಾಬು ಕುಂಬಾರ್, ಪರಮೇಶ್ವರ್, ರವಿ ಪಾಟೀಲ್, ದತ್ತಾತ್ರೇಯ ಕಳಸ್ಕರ್, ರಾಮಯ್ಯ ಸ್ವಾಮಿ, ಚೆನ್ನಯ್ಯ ಸ್ವಾಮಿ, ಚನ್ನವೀರ ಬಿ ಕಣಗಿ, ಮಡಿವಾಳ್ ಕಳಸ್ಕರ್, ಸಂಜೀವ್ ಕುಮಾರ್ ಪಾಟೀಲ್, ಮಾಧವಯ್ಯ ಮಠಪತಿ, MB Ningappa, Shivakumar Swami, RHB Patil, KS Kaujalgi ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು.
ಜಿಲ್ಲಾ ಸಮ್ಮೇಳನವನ್ನು ಸಹ ಮಾಡಬೇಕು ಮತ್ತು ಚಿತ್ತಾಪುರದ ತಾಲೂಕು ಸಮ್ಮೇಳನವನ್ನು ಜಿಲ್ಲಾ ಉಸ್ತುವಾರಿ ಸಚಿವರ ಅಧ್ಯಕ್ಷತೆಯಲ್ಲಿ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀವಿ. ಚಿಂಚೋಳಿಯಲ್ಲಿ ತಾಲೂಕು ಅಧ್ಯಕ್ಷರು ಸಹ ಸಂಗೀತದೊಂದಿಗೆ ಇರ್ತಕ್ಕಂಥದ್ದು ಮತ್ತು ಸ್ವಾಮೀಜಿಗಳು ಸಹ ಸಂಗೀತ ಆಸಕ್ತರಾಗಿದ್ದರಿಂದ ಇದೇ ಮಟ್ಟದಲ್ಲಿ ನಾವು ಚಿಂಚೋಳಿ ತಾಲೂಕು ಪ್ರಥಮ ಜಾನಪದ ಸಮ್ಮೇಳನವನ್ನು ಈ ಮಠದಲ್ಲಿ ಮುಂದಿನ ದಿನಗಳಲ್ಲಿ ಸ್ವಾಮೀಜಿಯವರ ಅಪ್ಪಣೆಯೊಂದಿಗೆ ಮಾಡೋಣ ಅಂತ ಹೇಳ್ತಾ, ವೇದಿಕೆ ಬಹುತೇಕ ಗಣ್ಯರ ಸಹಕಾರ ಆ ಸಮ್ಮೇಳನಕ್ಕಿರುತ್ತೆ. ನೀವೆಲ್ಲರೂ ಮನೆಯಲ್ಲಿರ್ತಕ್ಕಂಥ ಮಕ್ಕಳಿಗೂ ಸಹ ನಾವು ಜಾನಪದ ಅರಿವು ಮೂಡಿಸೋದು ಕಡಿಮೆ ಮಾಡಿಬಿಟ್ಟಿದ್ದೀವಿ. ಶಿಶುಪ್ರಾಸ ಗೀತೆಗಳಾಗ್ಬೋದು ಅಥವಾ ಈ ಹಿಂದೆ ಗರ್ಭಿಣಿಯಾದಂಥ ಸಂದರ್ಭದಲ್ಲಿ ಬಾಣಂತಿ ಪದಗಳು ಅಂತ ಹಾಡ್ತಿದ್ರು. 9 ತಿಂಗಳು 9 ಪದ ಹಾಡ್ತಿದ್ರು. ಅದು ನಾನು ದಾಖಲೆ ಮಾಡಿದ್ದೀನಿ. ಆ 9 ಪದಗಳು ಮಗು ಹೊಟ್ಟೆಯಲ್ಲಿರ್ತಕ್ಕಂಥ ಸಮಯದಲ್ಲಿ ನಾವು ಸಂಸ್ಕಾರ ಕೊಡ್ತಕ್ಕಂಥ ಒಂದೇ ಒಂದು ಸಂಸ್ಕೃತಿ ಅಂದ್ರೆ ಜಾನಪದ ಸಂಸ್ಕೃತಿ. ಬಹಳ ಹೆಮ್ಮೆ ಅನಿಸುತ್ತೆ ನಮಗೆ. ಅಂತ ಒಂದು ಸಂಸ್ಕೃತಿ ಜೊತೆಗೆ ನಾವು ಯಾವತ್ತೂ ಇರಬೇಕು. ಜಾನಪದದಲ್ಲಿ ಸುಳ್ಳಿಲ್ಲ, ಜಾನಪದದಲ್ಲಿ ಮೋಸ ಕಳ್ತನ ಇಲ್ಲ. ನಮ್ಮಲ್ಲಿ ಒಬ್ಬರು ADGP ಆಗಿದ್ರು ಪೊಲೀಸಲ್ಲಿ.
ಎಲ್ಲರೂ ಜಾನಪದವನ್ನು ಹಾಡ್ತಿದ್ರು. ಅವರೇನು ಶಾಲೆಗೆ ಹೋಗಿದ್ದಿಲ್ಲ, ಏನು ಬರ್ದಿದ್ದಿಲ್ಲ, PhD ಮಾಡಿಲ್ಲ, ಏನು ಬರ್ದಿಲ್ಲ. ಸುಮ್ಮ ಬೇಸಾಕರ ಕುಟ್ಟಾಕರ ಹಂಗೆ ಹಾಡ್ತಿದ್ರು. ತವ್ರ ಮನೆ ಬಗ್ಗೆ ಹೊಗಳಬೇಕಾಗಿತ್ತು ಅಂದ್ರೆ ತಾಯಿ ಹೇಳ್ತಿದ್ರು, ಕಾಸಿಗೆ ಹೋಗಾಕ ಏಸೊಂದು ದಿನ ಬೇಕ, ತಾಸತ್ತಿನ ಹಾದಿ ತವರೂರ, ತಾಸತ್ತಿನ ಹಾದಿ ತವರೂರ, ಕಾಸಿ ಕುಂತವಳ ಹಡದವ್ವ ತವರಲ್ಲಿ.
ಬಹುಶಃ ಇದು ನಾವು ಶಾಲೆ ಕಲ್ತ್ವೇನು, ಕಾಲೇಜ್ ಕಲ್ತ್ವೇನು, ಇದ್ರ ಬಗ್ಗೆ PhD ಮಾಡ್ಬೋದು ನಾವು. ಮೂರು ಸಾಲಿನ ಪದ್ಯ ತಗೊಂಡು PhD ಮಾಡ್ಬೋದು. ಅಂತ ಜಾನಪದ ಕಲಾವನ್ನ ನಾವು ನೀವು ಉಳಿಸ್ಬೇಕು. ಯಾಕ ಅದೆಲ್ಲ ನಮ್ಮ ಹಕ್ಕು. ನಾವು ಒಬ್ಬ ಮಠಾಧೀಶರಾಗಿವಿ ಅಂದ್ರೆ ನಾವು ಸಂಗೀತಗಾರ, ಕಲಾವಿದರೇ. ಇವತ್ತು ಸರ್ ಹೇಳಿದ್ರು, ಪ್ರತಿನಿತ್ಯ ನೀವು ನಿಮ್ಮ ಮಠದೊಳಗೆ ಒಂದು ಅವಕಾಶವನ್ನ ಕೊಡ್ರಿ ಅಂತ. ಮುಂದಿನ ದಿನಮಾನದೊಳಗೆ ಈ ಮಠ ಅಲ್ಲ, ಈ ಸಭಾಂಗಣ ತುಂಬುವಾಗ ಕಾರ್ಯಕ್ರಮ ನಾವು ನೀವೆಲ್ಲ ಮಾಡುವಂತ ಆಗ್ಬೇಕು. ಇದನ್ನೆಲ್ಲ ಸಹಕಾರ ನಿಮ್ಗೆ ಏನು ಬೇಕು ಸರ್ ನಾವೆಲ್ಲ ಹೇಳ್ತೀವಿ, ನಾವು ವಿನಂತಿ ಮಾಡ್ಕೊಂತೀವಿ. ಯಾಕಂದ್ರೆ ನಾವು ಒಬ್ಬ ಕಲಾವಿದರು. ಪ್ರಪಂಚದೊಳಗೆ ಪ್ರತಿಯೊಬ್ಬ ಮನುಷ್ಯನೂ ಒಬ್ಬ ಕಲಾವಿದನೇ. ಹೇಳ್ತಾರಲ್ಲ, ಬ್ರಹ್ಮಾಂಡವೆಂಬುದು ನಾಟಕ ರಂಗ, ಸೂತ್ರಧಾರಿ ಅವ, ಪಾತ್ರಧಾರಿಗಳು ನಾವು. ಒಬ್ಬೊಬ್ರಿಗೆ ಒಂದೊಂದು ನಾಟಕ, ಒಬ್ಬೊಬ್ರಿಗೆ ಒಂದೊಂದು ಕೊಟ್ಟಿರ್ತಾರೆ. ಒಬ್ರು ಹಾಡಾಕ್ ಬರ್ತದ, ಒಬ್ಬೊಬ್ರು ಬಾರ್ಸಕ್ ಬರ್ತದ, ಒಬ್ಬೊಬ್ರಿಗೆ ಕೊಳಲು ಊದಕ್ ಬರ್ತದ, ಒಬ್ಬೊಬ್ರಿಗೆ ಮಾತಾಡಕ್ ಬರ್ತದ. ಹಂಗ ಜನಪದ, ಕನ್ನಡದ ಜನಪದ ಸಾಹಿತ್ಯವನ್ನ, ಇದು ಜಾನಪದವನ್ನ ನಾವು ನೀವೆಲ್ಲ ಉಳಿಸ್ಬೇಕು, ಮತ್ತೆ ಯಾರು ಉಳಿಸಂಗಿಲ್ಲ. ನಮ್ಮತನವನ್ನ ನಮ್ಮದನ್ನ ನಾವು ಕಾಪಾಡಬೇಕು. ಈಗೆಲ್ಲ ಜಿಲ್ಲಾದವರು, ತಾಲೂಕದವರು ಅಧ್ಯಕ್ಷರಾಗ್ಯಾರ. ಈ ಜಾನಪದ ಹೆಂಗ ಆಗ್ಬೇಕಂದ್ರ ಮಾಸಿಕೊಮ್ಮೆ ಜಾನಪದ ಅಂತ ಆಗ್ಬೇಕು.